ನಮಸ್ಕಾರ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ನಡೆಯುವಂತಹ ಮೂರನೇ ಕಾರ್ತಿಕ ಸೋಮವಾರ ಸದಾಶಿವನಗರದಲ್ಲಿ ಕಡಲೆಕಾಯಿ ಪರಿಷೆಯನ್ನು ಹಮ್ಮಿಕೊಳ್ತಾರೆ. ಇಲ್ಲಿ ಅವತ್ತಿನ ದಿವಸ ಕಡಲೆಕಾಯಿಯಿಂದ ಅಭಿಷೇಕ ಮಾಡ್ತಾರೆ ಎಲ್ಲ ದೇವರುಗಳಿಗೂ, ಹಾಗೂ ಕಡಲೆಕಾಯಿಯಿಂದ ಅಲಂಕಾರಗಳನ್ನು ಕೂಡ ಮಾಡಿರ್ತಾರೆ. ಮತ್ತು ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಕೂಡ ನೀವು ಸಾಯಂಕಾಲದ ಸಮಯದಲ್ಲಿ ದೀಪಗಳನ್ನು ಕೂಡ ನೀವು ಬೆಳಗಬಹುದು. ಇಲ್ಲಿ ತುಂಬ ಭರ್ಜರಿಯಾಗಿ ಜಾತ್ರೆ ಕೂಡ ನಡೆಯುತ್ತೆ. ಇಲ್ಲಿ ಎಲ್ಲ ಥರದ ಅಂಗಡಿಗಳು ಕೂಡ ಬಂದಿರ್ತದೆ ಮತ್ತು ಕಡಲೆಕಾಯಿಯ ರಾಶಿಗಳನ್ನು ಕೂಡ ಹಾಕ್ಕೊಂಡಿರ್ತಾರೆ. ಮತ್ತು ಇಲ್ಲಿ ಆರ್ಕೆಸ್ಟ್ರಾ ಕೂಡ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು 3 ದಿನಗಳ ಕಾಲ ನಡೆಯುತ್ತೆ. ಸದಾಶಿವ ನಗರದಲ್ಲಿ ಇರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನ, ಗಂಗಮ್ಮ ದೇವಸ್ಥಾನ ಹಾಗೂ ನಂದಿ ತೀರ್ಥ. ಇಲ್ಲಿ ನಡೆಯುವಂತಹ ಈ ಕಡಲೆಕಾಯಿ ಪರಿಷೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನಗಳು ಕೂಡ ಬಂದಿರ್ತಾರೆ ಮತ್ತು ದೀಪಗಳಿಂದ ಅಲಂಕಾರ ಕೂಡ ಮಾಡಿರುತ್ತಾರೆ. ಎಲ್ಲ ದೇವರುಗಳಿಗೂ ಕೂಡ ಕಡಲೆಕಾಯಿಯಿಂದ ಅಭಿಷೇಕ ಮಾಡಿರೋದನ್ನು ನೀವು ನೋಡಿ ಕಣ್ತುಂಬ್ಕೋಬೋದು. ನೋಡಿ ಬೇಕಾದರೆ ಇಲ್ಲಿ ಎಲ್ಲ ಲಕ್ಷಾಂತರ ಜನಗಳು ಬಂದು ದೀಪಗಳನ್ನು ಬೆಳಗಿದ್ದಾರೆ. ನಿಮ್ಮ ಇಷ್ಟಗಳನ್ನು ಬೇಡಿಕೊಂಡು ದೀಪಗಳನ್ನು ಬೆಳಗಿ ಬರ್ಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.